ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ chitta Chethana Bramha. ಸ್ನೇಹಿತರೆ, ಕೆಲವೊಬ್ಬರು ಪ್ರಶ್ನೆಗಳನ್ನು ಕೇಳ್ತಾರೆ, ಬಹಳ ಅತ್ಯದ್ಭುತವಾದ ಪ್ರಶ್ನೆಗಳು. ಕೆಲವೊಂದು ಪ್ರಶ್ನೆಗಳನ್ನು ಕೇಳೋಕ್ಕೆ ಸಾಧ್ಯವಿಲ್ಲ. ಆ ಪ್ರಶ್ನೆಗಳ ಬದಲು ಘಟನೆಗಳನ್ನು ವಿವರವಾಗಿ ಹೇಳಿರ್ತಾರೆ, ವಿಡಿಯೋ ಮಾಡಿರ್ತಾರೆ. ಕೆಲವರು ವಾಯ್ಸ್ ಮೆಸೇಜ್ ಕಳಿಸ್ತಾರೆ, ಕೆಲವ್ರಿಗೇನೋ ನಾಚಿಕೆ ಸ್ವಭಾವ, ವಿಡಿಯೋ ಕಳಿಸ್ಬಿಟ್ಟು ಗುರುಗಳೇ ಇದನ್ನೆಲ್ಲ ಅಪ್ಲೋಡ್ ಮಾಡಬೇಡಿ ಅಂತ ಹೇಳ್ತಾರೆ. ಕೆಲವರು ಧೈರ್ಯವಾಗಿ ಮಾಡ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ ಅಂತಾರೆ. ಆ ಘಟನೆ ಏನು ಅಂತಂದರೆ, ಮೊದಲು ಕೆಲವೊಂದು ಉದಾಹರಣೆಗಳನ್ನು ತಿಳಿಸಿ ಆಮೇಲೆ ನಿಮ್ಗೆ ಹೇಳ್ತೀನಿ, ಎಲ್ಲವೂ ಅರ್ಥ ಆಗ್ತಾ ಹೋಗ್ತಾ ಇರುತ್ತೆ. ಆ್ಯಕ್ಚುಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ಸಾಧ್ಯವಿಲ್ಲ. ಕೆಲವೊಂದು ಪ್ರಶ್ನೆಗಳಲ್ಲಿ ನಾಲ್ಕು ವಿಧ: ಸಣ್ಣದು, ಮಧ್ಯಮ ಗಾತ್ರದ್ದು, ದೊಡ್ಡದು, ಬೃಹದಾಕಾರವಾಗಿರುವಂಥ ಪ್ರಶ್ನೆ. ಸಣ್ಣ ಪ್ರಶ್ನೆ, ನಿನ್ನ ಹೆಸರೇನು ಅಂದರೆ ಹೇಳ್ಬಿಡ್ಬೋದು. ಯಾವ ಊರಲ್ಲಿದೆಯಾ, ಇಂಥ ಊರು ಹೇಳ್ಬಿಟ್ಟ. ನಿನ್ನ ಸಂಪಾದನೆ ಎಷ್ಟು ಹೇಳಲ್ಲ, ಅದು ಸಾಧ್ಯವಿಲ್ಲ. ಏಕೆಂದರೆ ಅದು ವೈಯಕ್ತಿಕ, ಗೊತ್ತಿದೆ, ಬಟ್ ನಿನಗೆ ಯಾಕೆ ಹೇಳಬೇಕು? ಎರಡನೇ ದೊಡ್ಡದು, ದೊಡ್ಡ ಉತ್ತರ, ನಿನಗೇನಾದರೂ ಅನೈತಿಕ ಸಂಬಂಧ ಆಯ್ತಾ, ಅದನ್ನು ಯಾರಾದರೂ ಹೇಳ್ತಾರೆ? ಹೇಳ್ತಾರೆ, ಕೆಲವ್ರಿಗೆ ಹೇಳ್ತಾರೆ, ಬಟ್ ಎಲ್ರಿಗೂ ಹೇಳ್ತಾರ? ಸಾಧ್ಯವಿಲ್ಲ. ಯಾಕೆಂದರೆ ಅದು ತೀರಾ ವೈಯಕ್ತಿಕ. ಅದೇ ರೀತಿ what is mind, ಮನಸ್ಸು ಅಂದರೆ ಏನು, ಎಷ್ಟೋ ಜನಕ್ಕೆ ಉತ್ತರ ಗೊತ್ತಿಲ್ಲ ಅದಕ್ಕೆ. ಆತ್ಮ ಅಂದರೆ ಏನು, ಅದಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾನು ಯಾರು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಕೆಲವೊಂದು ಪ್ರಶ್ನೆಗಳಲ್ಲಿ ಸಣ್ಣದು, ಮಧ್ಯಮ ಗಾತ್ರದ್ದು, ದೊಡ್ಡದು, ಬೃಹದಾಕಾರವಾಗಿರೋದು, ಆ ರೀತಿ. ಆ ಘಟನೆ ಏನು ಅನ್ನೋದಕ್ಕಿಂತ ರಿಲೇಟೆಡ್ ಅದಕ್ಕೆ ಉದಾಹರಣೆ ಹೇಳ್ತೀನಿ. ಒಂದು ಮನೆ ಬೆಂಕಿ ಹತ್ಕೊಂಡು ಉರಿತಾ ಇದೆ, ಇಂಡಿವಿಜುವಲ್ ಹೌಸ್ ಬೆಂಕಿ ಹತ್ಕೊಂಡು ಉರಿತಾ ಇದೆ. ಯಾರೋ ಪಕ್ಕದಲ್ಲಿ ಒಂದು ಹೋಟ್ಲಿದೆ, ಅಲ್ಲಿ ಟೀ ಕುಡಿತಾವನೆ. ಇನ್ನೊಬ್ಬ ಓಡ್ ಬಂದ್ಬಿಟ್ಟು, ಅಣ್ಣ ನಿಮ್ಮ ಮನೆಗೆ ಬೆಂಕಿ ಹತ್ಕೊಂಡ್ಬಿಟ್ಟೈತೆ ಅಂತ ಅಂದ. ಓಡೋಗ್ತಾನೆ, ಓಡೋಗ್ಬಿಟ್ಟು ಅಯ್ಯೋ ಲಬ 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 ಅಂತ ಬಾಯಿ ಬಡ್ಕೊಳ್ತಾನೆ, ನನ್ನ ಮನೆಗೆ ಬೆಂಕಿ ಹತ್ಕೊಂಡಿದೆ, ದಯವಿಟ್ಟು ಬನ್ನಿ ಆರಿಸಿ ಅಂತ. ಬನ್ನಿ ಆರಿಸಿ ಅಂದರೆ ಅದು ಬಕೆಟ್ ನೀರಲ್ಲಿ, ಡ್ರಮ್ ನೀರಲ್ಲಿ ಆರೋದಕ್ಕೆ ಸಾಧ್ಯ ಇಲ್ಲ, ಆಲ್ರೆಡಿ ಹತ್ಕೊಂಡು ಉರಿದೋಗ್ಬಿಟ್ಟೈತೆ, ಹೆಂಗೆ ಆರಿಸೋದು? ಅಳ್ತಾನೆ, ಗ್ವಾಗರಿತಾನೆ, ಕೆಳಗೆ ಬೀಳ್ತಾನೆ, ಕೈ ಕಾಲೆಲ್ಲ ಒದ್ಲಾಡ್ತಾನೆ, ಎದೆಗೆ ಹೊಡ್ಕತಾನೆ, ಅಯ್ಯೋ ನನ್ನ ಮನೆಗೆ ಬೆಂಕಿ ಹತ್ಕೊಂಡ್ಬಿಡ್ತು, ಬೆಂಕಿ ಹತ್ಕೊಂಡ್ಬಿಡ್ತು ಅಂತ ಗೋಳಾಡ್ತಾ ಇರ್ತಾನೆ. ಯಾರೋ ಆ ಕಡೆಯಿಂದ ಬಂದವನು, ಯಾಕಣ ಅಳ್ತಾ ಇದೆಯಾ ಅಂತ. ಅಯ್ಯೋ ನಿನ್ನ ಮನೆಗೆ ಕಾಯುವಾಗ ಮನೆಗೆ ಬೆಂಕಿ ಹತ್ಕೊಂಡು ಉರಿತಾ ಇದೆ, ಯಾಕೆ ಅಂತ ಹೇಳ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಬೈತಾನೆ. ವರಿ ಮಾಡ್ಕೊಂಬೇಡಣ, ನಿನ್ನೆ ನಿನ್ನ ಮಗ ಮಾರ್ಬಿಟ್ಟವ್ ನೀ ಮನೇನ, ನೀನೇನು ವರಿ ಮಾಡ್ಕೊಂಬೇಡ ಹಂಗಂದಿದ ತಕ್ಷಣನೇ ಅವನಿಗೆ ಸಮಾಧಾನ ಆಗುತ್ತೆ. ಅಬ್ಬಾ, ಈಗ ಎದ್ಬಿಟ್ಟು ಜೋಬಲ್ಲಿ ಕೈ ಹಾಕ್ಕೊಂಡು ಮನೆ ಬೆಂಕಿ ಹರಿಯೋದನ್ನು ನೋಡ್ತಾವ ನಿಂಗೆ.
ಚೆನ್ನಾಗಿ ಉರಿತಾ ಇದೆ ಅಂತ. ಅಳು ನಿಂತೋಯ್ತು, ಆ ಚೀರಾಟ ಕಿರ್ಚಾಟ ಎಲ್ಲವೂ ನಿಂತೋಯ್ತು. ಸುಮ್ಮನೆ ಈಗ ಜೋಬಲ್ ಕೈ ಇಟ್ಕೊಂಡು ಆರಾಮಾಗಿ ನೋಡ್ತಾವನೆ. ಯಾಕೆ ಅಂದರೆ ಈಗ ಅದು ಬೇರೆಯವ್ರ ಮನೆ, ಬೇರೆಯವ್ರ ಮನೆ ಆಗಿರೋದ್ರಿಂದ ಕಣ್ಣೀರು ಬರ್ತಾ ಇಲ್ಲ. ಕೊನೆಗೆ ಅವ್ರ ಮಗ ಬರ್ತಾನೆ, ಮಗಾನೂ ಸೇಮ್ ಅಪ್ಪನ ಥರನೇ ಲಬ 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 ಅಂತ ಬಾಯಿ ಬಡ್ಕೊಬಿಡ್ತಾರೆ. ಅಯ್ಯೋ ದೇವ್ರೇ, ಮನೆಗೆ ಬೆಂಕಿ ಎತ್ಕೊಂಡ್ಬಿಟ್ಟೈತೆ, ನೀನೇನಪ್ಪ ಸುಮ್ಮನೆ ನಿಂತಿದ್ಯಾ ದೇವ್ರ ಥರ, ಗರ ಬಡ್ದೈತೆ ನಿನಗೆ, ಮನೆಗೆ ಬೆಂಕಿ ಎತ್ಕೊಂಡ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ಅವನು ಬಿದ್ದು ಒದ್ಲಾಡ್ತಾನೆ. ಏಯ್ ಬಿಡ, ಯಾಕೆ ಒದ್ಲಾಡ್ತೀಯಾ, ನಿನ್ನೆ ಮಾರ್ಬಿಟ್ಟಂತಲ್ಲ ಯಾರಿಗೂ ಅಂತ. ಯಾರು ಬಂದಿಲ್ಲ, ಅವ್ರು ಇನ್ನೂ ಅಡ್ವಾನ್ಸ್ ಕೊಟ್ಟಿಲ್ಲ, ಕನ್ಫರ್ಮ್ ಮಾಡಿಲ್ಲ ಅಂತ. ಈಗ ಅಪ್ಪನೂ ಸೇರ್ಕತಾನೆ ತಿರ್ಗಾಳೋದಕ್ಕೆ, ಅಯ್ಯೋ ದೇವ್ರೇ ನನ್ನ ಮನೆಗೆ ಬೆಂಕಿ ಎತ್ಕೊಂಡ್ಬಿಟ್ಟೈತೆ, ಬೆಂಕಿ ಎತ್ಕೊಂಡ್ಬಿಟ್ಟೈತೆ ಅಂತ. ಈ ಒಂದು ಘಟನೆ ಮನಸ್ಸಿನ ಒಂದು ಗುಣ ಸ್ವಭಾವವನ್ನು ಅರೆ ಕ್ಷಣದಲ್ಲಿ ಹೇಗೆ ಬದಲಾಗುತ್ತೆ. ಕೇವಲ ಅರೆ ಕ್ಷಣ ಗೊಳೋ ಅಂತ ಅಳ್ತಾ ಇರೋನು ನಿಜವಾಗ್ಲೂ ನೈಜವಾದ ದುಃಖ ಇರುವಂಥವನು ಬೆಂಕಿ ಹತ್ಕೊಂಡಿದೆ ಅಂತ ಹೇಳಿದ ತಕ್ಷಣವೇ ಲಬ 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 ಅಂತ ಬಾಯಿ ಬಡ್ಕೊಂಡ. ಯಾವನು ಬಂದು ಹೇಳ್ದ ನಿನ್ನ ಮಗ ಮಾರ್ಬಿಟ್ಟವನೆ ಅಂತ, ಅಳು ನಿಂತೋಯ್ತು. ಫುಲ್ ಖುಷಿಯಾಗಿ ಈಗ ಜೋಬಲ್ ಕೈ ಇಟ್ಕೊಂಡು ಆರಾಮಾಗಿ ನೋಡ್ತಾವನೆ. ಅಂದರೆ ಏನೋ ಘಟನೆ ನಡೀತಾ ಇದೆ, ಕೋತಿ ಕುಣಿತಾ ಇದೆ, ದೊಂಬರಾಟ ಆಡ್ತಾವ್ರೆ, ಅದನ್ನು ನೋಡ್ತಾವನ. ಅವ್ರ ಮಗ ಬಂದು ಹೇಳಿದ ತಕ್ಷಣ ಮತ್ತೆ ಅಳಕ್ಕೆ ಶುರು ಮಾಡ್ತಾನೆ. ಅಂದರೆ ಮನಸ್ಸಿನ ಸ್ವಭಾವ ಏನು, ಇದನ್ನ ಪ್ರಶ್ನೆ ಮಾಡೋಕ್ಕೆ ಆಗೋದಿಲ್ಲ. ಇದು ಏನು ಪ್ರಶ್ನೆ, ಖಂಡಿತವಾಗಲೂ ಸಾಧ್ಯವಿಲ್ಲ. ಅದನ್ನು ಒಂದು ವಾಕ್ಯದಲ್ಲಿ ಪ್ರಶ್ನೆಗಳನ್ನು ಹೇಳೋದಕ್ಕೆ ಸಾಧ್ಯವಿಲ್ಲ. ಇದೊಂದು ಘಟನೆ, ಇದನ್ನು ನಿರ್ಧಾರಿಸ್ಬೇಕು. ಆತ ಯಾರೋ ವಾಯ್ಸ್ ಮೆಸೇಜ್ ಕಳಿಸಿರೋದು ಕೂಡ ಇದೇ ರೀತಿ ರಿಲೇಟೆಡ್ ಪ್ರಶ್ನೆ. ಇನ್ನೊಂದು ಉದಾಹರಣೆ ಹೇಳ್ತೀನಿ. ನನ್ನ ಹತ್ರ ಇಲ್ಲಿ ಸುಮಾರು ವಾರದಲ್ಲಿ ಒಂದು ಸಲ ಎರಡು ಸಲ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ, ಶಿಷ್ಯನ್ ಮಾಡ್ಕೊಳ್ಳಿ ಗುರುಗಳೇ, ನೀವು ಪರಮಜ್ಞಾನಿಗಳು, ಬ್ರಹ್ಮಜ್ಞಾನಿಗಳು, ನಿಜವಾಗ್ಲೂ ಏನೇನೋ ಟೈಟ್ಲ್ ನನಗೆ ಗೊತ್ತಿಲ್ಲ ಆ ವರ್ಡ್ಗಳೆಲ್ಲ, ಅದನ್ನೆಲ್ಲ ಹೇಳ್ತಾ ಇರ್ತಾನೆ. ದಿವ್ಯಜ್ಞಾನಿಗಳು, ಮಹಾಜ್ಞಾನಿಗಳು, ನೀವು ಬಹಳ ಅಧ್ಯಯನ ಮಾಡಿದ್ದೀರಾ, ಎಲೆಮರೆ ಕಾಯಿ ಥರ ಇದ್ದೀರಾ, ನಿಮ್ಗೆ ಗೊತ್ತಿಲ್ಲ ಹಾಗೆ ಹೀಗೆ ಅಂತ ಸುಮಾರು ಜನ ಬರ್ತಾರೆ. ಯಾರನ್ನೂ ಆ ರೀತಿ ಶಿಷ್ಯನ್ ಮಾಡ್ಕೊಳ್ಳೋ ಆ ಒಂದು ಯೋಗ್ಯತೆ ಅರ್ಹತೆ ಅವರಲ್ಲಿ ಇರೋದಿಲ್ಲ. ಆದರೂ ಜನರಲ್ಲಾಗಿ ನಡೆದಂಥ ಘಟನೆಯನ್ನು ನಿಮ್ಮ ಹತ್ರ ಹೇಳ್ತೀನಿ. ಎಲ್ಲ ವಿಡಿಯೋ ಮಾಡಬೇಕಾದ್ರೆ, ಏನೋ ಕತೆಗಳಿಗೆ ಹೇಳಬೇಕಾದ್ರೆ ಮಧ್ಯದಲ್ಲಿ ನಾನು ಏನೇನೋ ಹೇಳಿರ್ತೀನಿ, ಅದನ್ನು ಕೇಳ್ಕೊಂಡು ಒಬ್ಬ ಬಂದ. ಏನಂದರೆ, ಗುರುಗಳೇ ನಮಸ್ತೆ, ನಾನು ಕೂಡ ಹಾರ್ಮೋನಿಯಂ ನುಡಿಸ್ತೀನಿ ಗುರುಗಳೇ, ನಿಮ್ದು ಯಾವುದೋ ಒಂದು ವಿಡಿಯೋ ನೋಡಿದೆ, ವಿಡಿಯೋದಲ್ಲಿ ಹೇಳಿದ್ರಿ ಹಾರ್ಮೋನಿಯಂ ನುಡಿಸ್ತೀರಿ ಅಂತ, ದಯವಿಟ್ಟು ಬರ್ತೀನಿ, ಅವಕಾಶ ಮಾಡಿಕೊಡಿ ಮೀಟ್ ಮಾಡೋಕ್ಕೆ ಅಂದ. ಬಾಪ್ಪ ಅಂತ ಹೇಳಿದೆ. ಬಂದ, ಕುತ್ಕೊಂಡ, ಪರಿಚಯ ಮಾಡ್ಕೊಂಡ. ಅವನಿಗೇನೊಂದು 35-40 ವರ್ಷ ಇರಬಹುದು, 40 ವರ್ಷ ಅವನಿಗೆ. ಕುತ್ಕೊಂಡು ಹೀಗೆ ಮಾತಾಡ್ದ, ಎಲ್ಲ ಮಾತಾಡಿದ್ರೆ ಬಹಳ ಸಂತೋಷ ಆಯಿತು. ಅವನ ಬಗ್ಗೆ ನಾನು ಕೇಳಿದೆ, ನನ್ನ ಪರಿಚಯಗಳನ್ನು, ಅವನಿಗೆ ಮಾಡಿಕೊಟ್ಟೆ, ಕೆಲವೊಂದು ಪ್ರಶ್ನೆಗಳು ಕೇಳ್ದ, ಉತ್ತರಗಳು ಕೊಟ್ಟೆ. ಎಲ್ಲ ಆದಮೇಲೆ ಬಹಳ ಖುಷಿ ಆಯಿತು. ಸೊ ಹಾರ್ಮೋನಿಯಂ ಎಲ್ಲಿದೆ ಗುರುಗಳೇ ಅಂದ. ಇಲ್ಲಪ್ಪ, ಹಾರ್ಮೋನಿಯಂ ಇಲ್ಲ ನನ್ನ ಹತ್ರ. ಅದಕ್ಕೆ ಇಲ್ವಾ ನಿಮ್ಮ ಹತ್ರ? ಇಲ್ಲ, ಹಾರ್ಮೋನಿಯಂ ಇಲ್ಲ. ಹಾರ್ಮೋನಿಯಂ ನುಡಿಸ, ನೀವು ಎಲ್ಲೋ ಯಾವುದೋ ವಿಡಿಯೋ ನೋಡಿದೆ ನುಡಿಸ್ತೀನಿ ಅಂತ. ಯಾವ ವಿಡಿಯೋ ನೋಡಿದೆ? ಯಾವುದೋ ಗೊತ್ತಿಲ್ಲ ಗುರುಗಳೇ, ಹಾರ್ಮೋನಿಯಂ ಅಂದ್ರಲ್ಲ ಅದಕ್ಕೋಸ್ಕರ ಬಂದೆ, ದಯವಿಟ್ಟು ನನ್ನನ್ನು ಶಿಷ್ಯನ್ ಮಾಡ್ಕೊಳ್ಳಿ ಅಂತ ಹೇಳ್ದವನು. ಹಾರ್ಮೋನಿಯಂ ನನಗೆ ನುಡ್ಸೋಕ್ಕೆ ಬರಲ್ಲಪ್ಪ, ನಾನೇನೋ ಕತೆಲಿ ಹೇಳ್ಬೇಕಾದ್ರೆ ಸುಮ್ಮನೆ ನಾನು ನುಡಿಸ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ, ಹಾರ್ಮೋನಿಯಂ ನುಡ್ಸೋಕ್ಕೆ ಬರಲ್ಲ ಕಣೆ ಅಂತ. ಅವನ ಮುಖ ಇಮ್ಮಿಡಿಯೇಟಾಗಿ ಅರೆ ಕ್ಷಣದಲ್ಲಿ ಅರಳೆಣ್ಣೆ ಕುಡ್ದಂಗೆ ಆಗೋಯ್ತು. ಹೌದಾ, ಇವ್ರಿಗೆ ಹಾರ್ಮೋನಿಯಂ ಬರಲ್ವಾ? ನನಗೆ ಭಾಳ ಅದು ವಿಡಿಯೋ ನೋಡ್ಬಿಟ್ಟು ಖುಷಿಯಾಗ್ಬಿಟ್ಟೆ, ಗುರುಗಳು ಹಾರ್ಮೋನಿಯಂ ನುಡಿಸ್ತಾರೆ ಅಂತೇಳಿ. ಹಂಗಾಗಿ ಮತ್ತೆ ಗುರುಗಳೇ ಅಂತಂದೆ. ಟೀ ಹೇಳಿದ್ದೆ, ಮನೆ ಮೇಲ್ಗಡೆನೇ ಇರೋದು. ಟೀ ಬಂದರೆ ಇಲ್ಲ ಗುರುಗಳೇ ನಾನು ಟೀ ಕುಡಿಯಲ್ಲ ಅಂತ. ಲೇ, ನಿನ್ನನ್ನು ಕೇಳ್ಬಿಟ್ಟೆ ಕಣ ಟೀ ತರಿಸಿರೋದು, ಟೀ ಕುಡಿತೀಯನಾ ಕಾಫಿ ಕುಡಿತೀಯ ಅಂದರೆ ಟೀ ಕುಡಿತೀನಿ ಅಂದೆ. ಈಗ ಬಂದ ಮೇಲೆ ಟೀ ಬೇಡ ಅಂತ ಇದೆ, ಕುಡಿ ಅಂದೆ. ಇಲ್ಲ ಗುರುಗಳೇ, ನಾನು ಇನ್ನೊಂದು ಸಲ ಬರ್ತೀನಿ, ಅರ್ಜೆಂಟ್ ಯಾವುದೋ ಒಂದು ಮೆಸೇಜ್ ಇದೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟ. ಟೀನೂ ಕುಡಿಲಿಲ್ಲ. ಸೊ ಅದಾದಮೇಲೆ ಹೋದ. ಒಂದು 2-3 ದಿವಸ ಆಯಿತು. ಕಾಲ್ ಮಾಡಿದೆ, ರಿಸೀವ್ ಮಾಡಲಿಲ್ಲ. ಮೆಸೇಜ್ ಕಳಿಸ್ದೆ, ನೋಡೋನೆ ರಿಪ್ಲೈ ಮಾಡಿಲ್ಲ. ತಿರ್ಗಾ ಕಾಲ್ ಮಾಡಿದೆ, ಅವನು ಎತ್ತಲಿಲ್ಲ. ಯಾಕೆ ಅಂತ ಕೇಳಿದೆ, ಏನೂ ರಿಪ್ಲೈ ಇಲ್ಲ. ಕೊನೆಗೆ ಬ್ಲಾಕ್ ಮಾಡಿಬಿಟ್ಟ ನನ್ನ. ಅಂದರೆ ಅವನು ಏನು ಅನ್ಕೊಂಡು ಬಂದಿದ್ದಾನೆ ಅಂದರೆ, ನಾನು ಹಾರ್ಮೋನಿಯಂ ನುಡಿಸ್ತೀನಿ ಅದಕ್ಕೋಸ್ಕರ ಬಂದವನೇ, ಸೊ ಅವರು ನನಗೆ ಗುರುಗಳಾಗಿ ಸ್ವೀಕರಿಸಬೇಕು. ನಂದು ಎರಡು ಕ್ಯಾರೆಕ್ಟರ್, ಒಂದು ವೃತ್ತಿ, ಒಂದು ಪ್ರವೃತ್ತಿ. ವೃತ್ತಿಯಾಗಿ ನಾನು ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ. ಯಾರ್ಯಾರಿಗೆ ಏನೇನು ಸಮಸ್ಯೆಗಳಿಗಿದೆ, ಸಮಸ್ಯೆಗಳಿಗೆ ಪರಿಹಾರ ಮಾರ್ಗದರ್ಶನ ಕೊಡೋದು ನನ್ನ ಕಾಯಕ. ಇದ್ರ ಜೊತೆಯಲ್ಲಿ ಕೆಲವೊಂದು ಎಲ್ಲರಿಗೂ ಕೂಡ ಹವ್ಯಾಸಗಳಿರ್ತವೆ, ಹವ್ಯಾಸಗಳಲ್ಲಿ ಹಾರ್ಮೋನಿಯಂ ನುಡಿಸೋದಕ್ಕೆ ಬರ್ತೀನಿ. ಸೊ ಈ ರೀತಿ ಕೆಲವರು ಹಾರ್ಮೋನಿಯಂ ನುಡಿಸಿರ್ತೀನಿ ಅಂತ ಹೇಳಿದ್ನಲ್ಲ, ಕೊನೆಗೆ ಅವನಿಗೆ ಬ್ಲಾಕ್ ಮಾಡಿಬಿಟ್ಟು ಅವನು ನನ್ನ ನಂಬರು ವಾಟ್ಸಪ್ಪಲ್ಲಿ ಬ್ಲಾಕ್ ಮಾಡಿಲ್ಲ, ಕಾಲ್ ಮಾಡಿದ್ರೆ ಕಾಲ್ ಹೋಗಲ್ಲ, ಬ್ಲಾಕ್ ಮಾಡಿಬಿಟ್ಟವನು. ನಾನೊಂದು ಎಲ್ಲೋ ಭಜನೆಗೆ ಹೋಗಿದ್ದೆ. ಭಜನೆಗೆ ಹೋದಾಗ ಹಾರ್ಮೋನಿಯಂ ನುಡಿಸ್ತಾ ಇರೋದು ಒಂದು 30 ಸೆಕೆಂಡ್ ವಿಡಿಯೋ ಮಾಡಿಬಿಟ್ಟು ಅವನು ವಾಟ್ಸಪ್ಪಲ್ಲಿ ಕಳಿಸ್ದೆ. ಕಳಿಸಿದ ತಕ್ಷಣವೇ ಮತ್ತೆ ತಿರ್ಗಾ ಇಮ್ಮಿಡಿಯೇಟಾಗಿ ಕಾಲ್ ಮಾಡ್ದ. ರಾತ್ರಿ 11:30 12 ಗಂಟೆ ಇರ್ಬೋದು. ಇಮ್ಮಿಡಿಯೇಟ್, ಗುರುಗಳೇ ನಿಮ್ಗೆ ಹಾರ್ಮೋನಿಯಂ ನುಡ್ಸೋಕೆ ಬರ್ತದ ಗುರುಗಳೇ ಅಂತ.
ಅದಕ್ಕೆ ಇಲ್ಲಪ್ಪ ನುಡ್ಸೋಕ್ಕೆ ಬರಲ್ಲ ನನಗೆ. ಸೊ ಇಲ್ಲ ಗುರುಗಳೇ, ನೀವು ವಿಡಿಯೋ ಕಳಿಸಿದಿರ, ನೀವು ಭಾರಿ ಪಂಡ್ರು, ನೀವು ಸುಳ್ಳು ಹೇಳ್ತೀರಾ ಹಂಗೆ ಹಿಂಗೆ ಅಂತ. ಆಮೇಲೆ ಅಲ್ಲೋ, ನಾನು ಹಾರ್ಮೋನಿಯಂ ನುಡ್ಸಂಗಿದ್ರೆ ಮಾತ್ರ ನನ್ನನ್ನು ಗುರು ಅಂತ ಅಕ್ಸೆಪ್ಟ್ ಮಾಡ್ತೀಯಾ, ಹಾರ್ಮೋನಿಯಂ ನುಡಿಸ್ಲಿಲ್ಲ ಅಂದರೆ ಅಕ್ಸೆಪ್ಟ್ ಮಾಡಲ್ಲ ನೀನು. ಇಲ್ಲ ಗುರುಗಳೇ, ನನಗೆ ಬ್ಯುಸಿ ಇದ್ದೆ, ನನ್ನ ನಂಬರ್ ಯಾಕೆ ಬ್ಲಾಕ್ ಮಾಡಿದ್ಯಾ, ನಂಬರ್ ಯಾಕೆ ಬ್ಲಾಕ್ ಮಾಡಿದೆ? ಇಲ್ಲ ಗುರುಗಳೇ, ಏನೋ ಮಿಸ್ ಆಗ್ಬಿಟ್ಟೈತೆ, ದಯವಿಟ್ಟು ನಾಳೆ ಬರ್ತೀನಿ, ಅವಕಾಶ ಕೊಡಿ ಅಂತ ಅಂದ. ಇನ್ನೊಂದು ಸಲ ಜೀವಮಾನದಲ್ಲಿ ಏನಾದರೂ ಹಂಗೆ ಹೊಸ್ಲಿಂದ ನನ್ನ ಒಳಗಡೆ ಬಂದರೆ ಕಾಲು ಕತ್ತರಿಸ್ಬಿಡ್ತೀನಿ. ಇನ್ನೊಂದು ಸಲ ನನ್ನ ಮುಖ ಏನಾದರೂ ಎದುರುಗಡೆ ಬಂದು ನೋಡಿದ್ರೆ ಒಡಸ್ಕೊಂಡೇ ಒಡಸ್ಕತ್ಯ. ಇದೇ ಲಾಸ್ಟು. ಬಂದೆ, ಮೀಟ್ ಮಾಡಿದೆ, ಕಡೆ ಮಾತು, ನಾನು ನಿನ್ನನ್ನು ಬ್ಲಾಕ್ ಮಾಡ್ತಾಯಿದ್ದೀನಿ, ಈ ಜನ್ಮದಲ್ಲಿ ಮತ್ತೆ ಸಿಗೋದಿಲ್ಲ, ಮುಂದಿನ ಜನ್ಮದಲ್ಲಿ ಸಿಗೋಣ ಅಂತ ಅಂದ್ಬಿಟ್ಟು ಬ್ಲಾಕ್ ಮಾಡಿಬಿಟ್ಟೆ. ಸೊ ಇದರ ಅರ್ಥ ಏನು ಅಂದರೆ, ಕೆಲವರು ಏನು ಬೇಕೋ ಅದು ಇದ್ದರೆ ಮಾತ್ರ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಇದ್ರ ಜೊತೆಗೆ ಈಗ ಅವನು ಏನಂದರೆ, ನಾನು ಹಾರ್ಮೋನಿಯಂ ನುಡಿಸಿದ್ರೆ ನನ್ನನ್ನು ಗುರು ಅಂತ ಅಕ್ಸೆಪ್ಟ್ ಮಾಡ್ತಾನೆ, ಹಾರ್ಮೋನಿಯಂ ನುಡಿಸ್ಲಿಲ್ಲ ಅಂದರೆ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಇಂಥವ್ರು ಶಿಷ್ಯನ್ ಮಾಡ್ಕೊಳ್ಳಿ ಅಂತ ಬರ್ತಾರೆ. ಇಂಥವ್ರಿಗೆ ಹೇಗೆ ಹೇಳೋದು? ಇದೇ ಥರ ಹಲವಾರು ವಿಚಾರ. ಯಾವುದೋ ಒಂದು ನಿನ್ನೆ ತಬಲಾ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ, ನಾನು ಬಾರ ಯಾಕೆ ಕಲಿಸ್ಕೊಡ್ತೀನಿ, ನೀನು ಒಂದು ವರ್ಷದಲ್ಲಿ ಕಲಿಸ್ಕೊಟ್ಬಿಡ್ತೀನಿ ಅಂತ ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಒಬ್ಬ ತಬಲಾ ನುಡ್ಸೋನು ಬಂದ, ಗುರುಗಳೇ, ಏ ಇಲ್ಲಪ್ಪ ನಂಗೆ ತಬಲಾ ನುಡ್ಸೋಕ್ಕೆಲ್ಲ ಬರಲ್ಲಯ್ಯ ಅಂದರೆ ಇವನು ಏನು ಹೇಳ್ತಾನೆ, ರಿಯಾಕ್ಷನ್ ಹೆಂಗಿರ್ತದ ಅವನದು, ಇವನ್ ಥರ ಹಾರ್ಮೋನಿಯಂ ಥರ ಇವನು ತಬಲಾ ನುಡಿಸ್ತಾನ ಇಲ್ವಾ, ಅವ್ರ ಥರ ಏನಾದರೂ ಮಾಡ್ತಾರ ಇಲ್ವಾ ಅಂತ ಸುಮ್ಮನೆ ಕೇಳೋದಕ್ಕೆ, ಇಲ್ಲಯ್ಯ ನನಗೆಲ್ಲ ಬರೋದಿಲ್ಲ ಅಷ್ಟೇ. ಅವನು ಹೋದ, ರೈಟ್ ಹೇಳ್ದ. ಅವನು ಮತ್ತೆ ಬಂದಿಲ್ಲ, ತಿರ್ಗ ಬರೋದು ಇಲ್ಲ, ಬಂದರೆ ಇಂಥ ನನ್ನ ಮಕ್ಕಳನ್ನ ಸೇರಿಸೋದು ಇಲ್ಲ. ಇವ್ರ ಮೈಂಡಲ್ಲಿ ಕಸ ತುಂಬ್ಕೊಂಡಿರ್ತದೆ. ಅಂದರೆ ಏನೋ ಇರಬೇಕು, ಇದ್ದರೆ ಮಾತ್ರ ಗುರು ಅಂತ ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲ ಅಂದರೆ ಗುರು ಅಂತ ಅಕ್ಸೆಪ್ಟ್ ಮಾಡಲ್ಲ. ಸೊ ಇಂಥವ್ರಿಗೆ ಶಿಷ್ಯನ್ ಮಾಡ್ಕೊಳ್ಳೋದ್ರಲ್ಲಿ ಎಷ್ಟು ಅರ್ಥ ಇದೆ, ಎಷ್ಟು ಇವ್ರಿಗೆ ಅಕಸ್ಮಾತ್ ನಾನು ಮಾಡ್ಕೊಂಡ್ರು ಕೂಡ, ಏನೋ ಕ್ಷಮಿಸ್ಬಿಟ್ಟು ಮಾಡ್ಕೊಂಡ್ರು ಕೂಡ, ನಾನು ಹೇಳ್ಕೊಟ್ಟಂಥದ್ದು ವಿದ್ಯೆಗಳು ಕಲೆಗಳು ಅವ್ರಿಗೆ ಒಲಿಯುತ್ತಾ? ಒಲಿಯೋದಿಲ್ಲ. ಸೊ ಮನಸ್ಸು ಅರೆ ಕ್ಷಣದಲ್ಲಿ ಹೇಗೆ ಬದಲಾಗುತ್ತೆ? ಒಂದು ವಾರ 15 ದಿವಸ 4-5 ಸಲ ಟ್ರೈ ಮಾಡಿದ್ರು ಕೂಡ ನನ್ನ ಮೊಬೈಲ್ ನನ್ನ ಕಾಲನ್ನ ಎತ್ತದೇ ಇರೋನು ಆ ಹಾರ್ಮೋನಿಯಂ ಬಾರಿಸ್ತಾ ಇರೋ ಒಂದು ವಿಡಿಯೋ ನೋಡ್ಬಿಟ್ಟು ಇಮ್ಮಿಡಿಯೇಟಾಗಿ ರಾತ್ರಿ 11:45 ಅವನೇ ಕಾಲ್ ಮಾಡಿ, ಏ ನೀವು ಅದ್ಭುತವಾಗಿ ಬಾರಿಸ್ತೀರ ಗುರುಜಿ ಹಂಗೆ ಅಂದರೆ ಅವನ ತಲೆಯಲ್ಲಿ ಏನೋ ಇರ್ತದೆ ಪಾಪ, ಹಿಂಗೆ ಇರ್ತಾರೆ ಹಂಗೆ ಇರ್ತಾರೆ ಅಂತ ಹಲವಾರು ವಿಚಾರಗಳನ್ನು ಸಾಕಷ್ಟು ಬಾರಿ ನೋಡ್ತಾನೆ ಇರ್ತೀನಿ. ಇಲ್ಲಿ ಕೆಲವರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಕಾಯಿಲೆಗಳು ಇಟ್ಕೊಂಡು ಬಂದಿರ್ತಾರೆ, ಏನೋ ದೈಹಿಕ ವಿಚಿತ್ರವಾದ ಕಾಯಿಲೆಗಳು, ನಾನು ಅದನ್ನು ಸೋಷಿಯಲ್ ಮೀಡಿಯಲ್ಲಿ ಹೇಳೋಕ್ಕೆ ಆಗಲ್ಲ ಅಂಥ ಕಾಯಿಲೆಗಳೆಲ್ಲ ನೋಡ್ಬಿಟ್ಟಿದ್ದೀನಿ. ಕಾಯಿಲೆಗಳು ಇಟ್ಕೊಂಡು ಬರ್ತಾರೆ. ಬಂದಿದ್ದ ತಕ್ಷಣವೇ ನಾನು ಅವ್ರು ಏನು ತಿಳ್ಕೊಂಡು ಬಂದಿರ್ತಾರೋ ಗೊತ್ತಿಲ್ಲ, ನಾನು ಇಲ್ಲಿ ಬಂದ ಮೇಲೆ ರಿಯಾಲಿಟಿಯಾಗಿ ಹೆಚ್ಚಾಗಿ ಮಾತಾಡ್ತೀನಿ, ಫ್ಯಾಕ್ಟ್ ಬಗ್ಗೆ ಮಾತಾಡ್ತೀನಿ.
ವಾಸ್ತವತೆ ಬಗ್ಗೆ ನನಗೆ ಬಹಳ ಆಸಕ್ತಿ. ಕಲ್ಪನೆ, ಭ್ರಮೆ, ಊಹೆ ಇವೆಲ್ಲ ಕೆಲಸಕ್ಕೆ ಬರೋದಿಲ್ಲ. ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಇರೋದನ್ನು ಹೇಗಿದೆಯೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಜಲ್ದಿ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಯಾರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಭ್ರಮೆಲಿ ಬದುಕ್ತಾರೆ. ಇಡೀ ಪ್ರಪಂಚ ಎಲ್ಲ, ವಿಶ್ವ ಎಲ್ಲ ಸುತ್ಕೊಂಬಂದರೂ ಕೂಡ ಆ ಕಾಯಿಲೆ ವಾಸಿ ಮಾಡೋಕ್ಕಾಗೋದಿಲ್ಲ. ಆದರೂ ನಾನು ವಾಸಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು ಅವ್ರ ಮೈಂಡಲ್ಲಿ ಹೆಂಗಿದೆ ಅಂದರೆ, ಈಗ ಬಂದಿದ್ದೀನಿ, ಗುರುಗಳೇನೋ ಮೈಗೆ ವಿಭೂತಿ ಗಿಭೂತಿ ಹಚ್ಬಿಟ್ಟು ಓಂ ಚೂಂ ಬ್ರೀಮ್ ಅಂದ್ಬಿಡ್ತಾರೆ, ನನ್ನ ಕಾಯಿಲೆ ಎಲ್ಲ ವಾಸಿ ಆಗಿಬಿಡ್ತದೆ ಅನ್ನೋ ಮಟ್ಟಿಗೆ ಭ್ರಮೇಲಿ ಬಂದಿರ್ತಾರೆ. ಅಂದರೆ ಇಡೀ ಭೂಮಂಡಲನೇ ಸುತ್ತಾಕಿದ್ರು ಆ ಕಾಯಿಲೆ ವಾಸಿ ಆಗದೆ ಇರೋವಂಥದ್ದು ಒಂದು ಭೇಟಿಯಲ್ಲಿ ಗುರುಗಳು ಪವಾಡ ಪುರುಷರು, ದೈವಾಂಶ ಸಂಭೂತರು, ಸೊ ಸತ್ಪುರುಷರು, ಮಹಾತ್ಮರು ಅಂತ ಅವರಾಗ ಅವರೇ ತಿಳ್ಕೊಂಡು ಇಲ್ಲಿ ಬಂದು ಏನು ಮಾಡಲಿಲ್ವಾ, ಇದು ಹಂಗಾದ್ರೆ ವಾಸಿ ಆಗಲ್ವಾ? ವಾಸಿ ಆಗ್ತದೆ, ಖಂಡಿತವಾಗ್ಲೂ ಆಗ್ತದೆ. ಸಮಸ್ಯೆಯ ಗಾತ್ರ ಎಷ್ಟಿದೆ? ಆಸ್ಪತ್ರೆಗೆ ಹೋದರೆ ಡಾಕ್ಟ್ರು ಕ್ಯಾನ್ಸರ್ನ 4 ರೀತಿ ಪ್ರಿಡಿಕ್ಷನ್ ಮಾಡ್ತಾರೆ. ಮೊದಲನೇ ಹಂತದಲ್ಲಿ ಕಾಯಿಲೆ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಗೊತ್ತಾಗೋದೇ ಇಲ್ಲ. ಎರಡನೇ ಹಂತದಲ್ಲಿ ಗೊತ್ತಾಗುತ್ತೆ, ಆವಾಗ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ. 1 ವರ್ಷ, 2 ವರ್ಷ, 3 ವರ್ಷ, ಕೆಲವೊಂದು ಕಾಯಿಲೆಗೆ 5 ವರ್ಷ, 10 ವರ್ಷ ಕೂಡ, ಕೆಲವೊಂದು ಲೈಫ್ ಟೈಮ್ ಮಾತ್ರ ನುಂಗ್ತಾ ಇರಬೇಕು ಅಂಥ ಕಾಯಿಲೆಗಳು ಸೆಕೆಂಡ್ ಸ್ಟೇಜಲ್ಲಿ. ಥರ್ಡ್ ಸ್ಟೇಜಲ್ಲಿ ಆಪ್ರೇಷನ್ ಮಾಡಿಸಿ ಉಳಿಸೋ ಪ್ರಯತ್ನ ಪಡ್ತಾರೆ, ಉಳಿಸೋದಿಲ್ಲ, ಉಳಿಸೋ ಪ್ರಯತ್ನ ಪಡ್ತಾರೆ. ಕೆಲವರು ದೇವ್ರ ದಯದಿಂದ ಉಳ್ಕೊಳ್ತಾರೆ. ಫೋರ್ತ್ ಸ್ಟೇಜಲ್ಲಿ ಡಾಕ್ಟ್ರು ಏನಾದರೂ ಫೋರ್ತ್ ಸ್ಟೇಜಲ್ಲಿ ಇದ್ದರೆ ಕ್ಯಾನ್ಸರು, ಅವರು ಆಪ್ರೇಷನ್ ಮಾಡೋದಿಲ್ಲ. ಇರೋಷ್ಟು ದಿವಸ ಚೆನ್ನಾಗಿರಪ್ಪ, ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡಿರು, ಓಡಾಡ್ಕೊಂಡಿರು, ನಗನಗ್ತಾ ಆರಾಮಾಗಿರು ಅಂತ ಕಳಿಸ್ಬಿಡ್ತಾರೆ. ಯಾಕೆಂದರೆ ಸೆಕೆಂಡ್ ಸ್ಟೇಜಲ್ಲಿದ್ದರೆ ಟ್ರೀಟ್ಮೆಂಟ್ ಕೊಡ್ಬೋದು, ಥರ್ಡ್ ಸ್ಟೇಜಲ್ಲಿದ್ದರೆ ಆಪ್ರೇಷನ್ ಮಾಡಬೇಕು. ಈಗ ಫೋರ್ತ್ ಸ್ಟೇಜ್ಗೆ ಹೋಗ್ಬಿಟ್ಟಿದೆ, ಆಪ್ರೇಷನ್ ಮಾಡಿ ಏನು ಪ್ರಯೋಜನ ಇಲ್ಲ. ಪಾಪ ಡಾಕ್ಟ್ರ್ ಆನೆಸ್ಟಾಗಿ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ. ಅದೇ ರೀತಿಯೇ ಯಾವಾಗ ಈ ರೀತಿ ಮನುಷ್ಯನಿಗೆ 4ನೇ ಸ್ಟೇಜಲ್ಲಿದೆ, ಕೆಲವರಿಗೆ 4ಕಲ್ಲ ಸಮಸ್ಯೆಗಳು 5ನೇ ಸ್ಟೇಜಲ್ಲಿ ಇರ್ತದೆ, 6ನೇ ಸ್ಟೇಜಲ್ಲಿರೋರ್ನು ನೋಡಿದ್ದೀನಿ, 7ನೇ ಸ್ಟೇಜಲ್ಲಿರೋರ್ನು ನೋಡಿದ್ದೀನಿ. ಆದರೆ ಅವರು ಸಾಯೋದಿಲ್ಲ. ಸಮಸ್ಯೆಗಳು, ದೈಹಿಕ ನ್ಯೂನ್ಯತೆ ಅಥವಾ ಮಾನಸಿಕ ಕಾಯಿಲೆ, ದೇಹಕ್ಕೇನೋ ಒಂದು ವಿಚಿತ್ರವಾದ ಕಾಯಿಲೆ ಬಂದ್ಬಿಟ್ಟಿದೆ. ಆ ಕಾಯಿಲೆ 7ನೇ ಹಂತ, 8ನೇ ಹಂತದಲ್ಲಿರೋದು ಇರ್ತವೆ. ಅದು ಅವ್ರಿಗೆ ತೊಂದರೆ ಕೊಡ್ತಾ ಇರ್ತದೆ, ಬಟ್ ಸಾಯೋದಿಲ್ಲ, ಜೀವಕ್ಕೇನು ಅಪಾಯ ಇಲ್ಲ. ಇಂಥ ಸಮಸ್ಯೆಗಳನ್ನ ಇಟ್ಕೊಂಡು ಒಂದೇ ಒಂದು ಭೇಟಿಗೆ ಬಂದು ವಾಸಿ ಮಾಡಲಿಲ್ವಲ್ಲ ಇವರು, ಇವರೆಂಥ ಗುರುಗಳು?
ನಾನು ಬಂದೆ, ನೋಡಿದೆ, ಅದು ಬಂದು ಮುಕ್ಕಾಲು ಗಂಟೆ ಆಗಿದೆ. ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡ್ರು, ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡೆ. 1.5 ಗಂಟೆ 2 ಗಂಟೆ ಈ ಸಮಸ್ಯೆ ಅವ್ರಿಗೆ ಕಾಡ್ತಾ ಇರೋದು ಸುಮಾರು 11 ವರ್ಷಗಳಿಂದ ಈ ರೀತಿ ವಿಚಿತ್ರವಾದ ಸಮಸ್ಯೆಗಳು ದೈಹಿಕವಾಗಿ ಕಾಡ್ತಾ ಇದೆ. 11 ವರ್ಷದಿಂದ ಕಾಡ್ತಾ ಇರುವಂಥ ಸಮಸ್ಯೆ, 7ನೇ ಹಂತದಲ್ಲಿರುವಂತಹ ಸಮಸ್ಯೆಯನ್ನು ಕೇವಲ 1.5 ಗಂಟೆ 2 ಗಂಟೆಯಲ್ಲಿ ವಾಸಿ ಮಾಡೋದಕ್ಕೆ ಸಾಧ್ಯವಾಗುತ್ತಾ? ಇದು ಮೂಲ ಪ್ರಶ್ನೆ. ಜನರಲ್ ಆಗಿ, ಜನರಲ್ knowledge. ಸೊ ಅದು ಮೂಲವಾಗಿ ಸಾಧ್ಯವಾಗುತ್ತಾ? ಆಗೋದಿಲ್ಲ. ದೊಡ್ಡ ದೊಡ್ಡ ಕಾಯಿಲೆಗಳೇ ವಾಸಿ ಆಗೋದಿಲ್ಲ ಅಂದರೆ ಇದು ದೊಡ್ಡದಲ್ಲ, ಬೃಹದಾಕಾರವಾಗಿರುವಂಥ ಕಾಯಿಲೆ 1.5 ಗಂಟೆಲಿ ವಾಸಿ ಮಾಡುತ್ತಾ? ಆಗಲ್ಲ. ಅಂದರೆ ಅವ್ರು ನನ್ನ ಬಗ್ಗೆ ಹೇಗೆ ಕಲ್ಪಿಸ್ಕೊಂಡು ಬಂದಿರ್ತಾರೆ, ತಿಳ್ಕೊಂಡು ಬಂದಿರ್ತಾರೆ, ವಾಸಿ ಮಾಡಿಬಿಡ್ತಾರೆ. ಖಂಡಿತವಾಗ್ಲೂ ಅಧ್ಯಯನ ಮಾಡಿ. ನನ್ನ ಗುರುಗಳು ಹೇಳೋ ಒಂದು ಅತ್ಯದ್ಭುತವಾದ ಬ್ರಹ್ಮರಹಸ್ಯ, ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಇಲ್ಲದೆ ಇರುವಂಥ ಸಮಸ್ಯೆ ಜಗತ್ತಲ್ಲಿ ಯಾವುದೂ ಇಲ್ಲ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರಗಳು ಉಂಟು. ಮೊದಲು ಆ ಸಮಸ್ಯೆಗಳ ಕಾರಣ ಮೂಲವನ್ನು ಹುಡುಕಿದ್ರೆ ಮಾತ್ರ ಪರಿಹಾರ ಸಿಗ್ತದೆ ಹೊರತು ಕಾರಣ ಮೂಲ ಹುಡುಕ್ತೇನೆ ಪರಿಹಾರಗಳು ಸಿಗೋದಕ್ಕೆ ಸಾಧ್ಯವಿಲ್ಲ. ಕೆಲವ್ರ ಮೈಂಡಲ್ಲಿ ಆ ರೀತಿ ಕಲ್ಪನೆಗಳಲ್ಲಿ ಬಂದಿರ್ತಾರೆ, ಭ್ರಮೆಯಲ್ಲಿ ಬಂದಿರ್ತಾರೆ. ಏನೋ ಓಂ ಚೂಂ ಬ್ರೀಮ್ ಅಂದ್ಬಿಟ್ಟು ಅವ್ರ ಹತ್ರ ಏನೋ ಅತ್ಯದ್ಭುತವಾದ ಆಯುಧಗಳಿರ್ತದೆ. ಒಂದ್ಸಲ ಹಿಂಗೆ ಶರೀರವನ್ನು ಅಂದ್ಬಿಟ್ರೆ ಎಲ್ಲ ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಮಾಡ್ತಾ ಇದ್ರಲ್ಲ ಆ ರೀತಿ ಮಾಯ ಆಗ್ಬಿಡ್ತದೆ. ಪುರಾಣ ಕತೆಗಳು ಹೇಳ್ದಂಗೆ ಏನೋ ಒಂದು ಪವಾಡ ನಡೆದೋಗ್ಬಿಡ್ತದೆ ಅಂತ ಬರ್ತಾರೆ ಪಾಪ. ಅದು ಸಾಧ್ಯವಾಗೋದಿಲ್ಲ. ಈ ರೀತಿ ವಿಚಿತ್ರ ವಿಚಿತ್ರವಾಗಿರುವಂತಹ ಮೈಂಡ್ಸೆಟ್ ಉಳ್ಳವರು ಬರ್ತಾರೆ. ಅಂದರೆ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಅರೆ ಕ್ಷಣದಲ್ಲಿ ಎಷ್ಟು ಇಮ್ಮಿಡಿಯೇಟಾಗಿ ಬದಲಾಗ್ಬಿಟ್ಟ ಮನುಷ್ಯ, ದೇವರೇ, ಅರೆ ಕ್ಷಣದಲ್ಲಿ ಹಿಂಗೆ ಅನ್ನೋಷ್ಟ್ರಲ್ಲಿ ಬದಲಾಗ್ಬಿಟ್ಟ. ಹಂಗಿದ್ದವನು ಅಳ್ತಾ ಇದ್ದವನು ನಗಕ್ಕೆ ಶುರು ಮಾಡ್ತಾನೆ, ನಗ್ತಾ ಇದ್ದವನು ಅಳಕ್ಕೆ ಶುರು ಮಾಡ್ತಾನೆ. ಗುರುಗಳೇ ನನ್ನನ್ನು ಶಿಷ್ಯನ್ ಮಾಡ್ಕೊಳ್ಳಿ ಅಂದವನು ಇದ್ದಕ್ಕಿದ್ದಂಗೆ ದ್ವೇಷಕ್ಕೆ ಶುರು ಮಾಡ್ಬಿಡ್ತಾನೆ. ಏನೋ ಒಂದು ಹುಡುಕ್ತಾ ಇರ್ತಾನೆ, ಅದು ಇದ್ರೆ ಮಾತ್ರ ಗುರು, ಅದಿಲ್ಲ ಅಂದರೆ ಗುರು ಅಲ್ಲ ಅಂತ ತಿಳ್ಕೊಂಬಿಟ್ಟಿರ್ತಾನೆ. ನೋಡಿ, ಮನುಷ್ಯನಿಗೆ ಇಲ್ಲಿ ನಾವು ಬಂದಿರೋದೇ ಎರಡೇ ಕೆಲಸ, ಋಣ ತೀರಿಸ್ಕೊಳ್ಳೋದಕ್ಕೆ, ಕರ್ಮ ಕಳ್ಕೊಳ್ಳೋದಕ್ಕೆ. ಅದು ಏನು ಅನ್ನೋದನ್ನು ಬಿಟ್ಟು ಇದು ಎರಡು ಬಿಟ್ಬಿಟ್ಟು ಬಾಕಿ ಎಲ್ಲ ಮನುಷ್ಯ ಮಾಡ್ತಾ ಇರ್ತಾನೆ, ಏನೇನೋ ಮಾಡ್ತಾನೆ, ಸರ್ಕಸ್ ಮಾಡ್ತಾನೆ ಪಾಪ. ಅವನಿಗೆ ಆ ಮುಕ್ತಿ ಮೋಕ್ಷ ಅನ್ನೋದು ಖಂಡಿತವಾಗ್ಲೂ ದೊರಕೋದಕ್ಕೆ ಸಾಧ್ಯವಿಲ್ಲ. ಅಂದರೆ ಮಾನಸಿಕವಾಗಿ ಮುಕ್ತಿ ಮೋಕ್ಷ ಸಿಗೋದಿಲ್ಲ. ಯಾಕೆಂದರೆ ಏನು ಋಣ ತೀರಿಸ್ಕೋಬೇಕು, ಹೆಂಗೆ ಕರ್ಮ ಕಳ್ಕೋಬೇಕು ಅದು ಗೊತ್ತಿಲ್ಲ. ಇದು ಬಿಟ್ಬಿಟ್ಟು ಮೂರನೇ ದಾರಿ ತೃಪ್ತಿ ಪಡೋಕೆ ಹೊರಟು ಬಿಡ್ತಾನೆ. ನಂಗೆ ಅದು ಬೇಕು, ಇದು ಬೇಕು, ಅವಳು ಬೇಕು, ಇವಳು ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅದು ಇದು ಏನೇನೋ ವಿಚಿತ್ರವಾಗಿರೋ ನಂಬಿಕೆಗಳನ್ನೆಲ್ಲ ಹುಟ್ಟಾಕೊಂಡು ಮಾಡಿ ಅದು ಇದು. Anything is possible, everything is possible when you know the system and process. ಇದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಈ ರೀತಿ ಮನಸ್ಸು ಅರೆ ಕ್ಷಣದಲ್ಲಿ ಬದಲಾಗುವಂತಹ ಮನಸ್ಸಿಗೆ ಯಾವ ರೀತಿ ನೀವು ಅದನ್ನು ಒಪ್ಪಿಸ್ತೀರಾ, ಹೇಗೆ ಒಪ್ಪಿಸ್ತೀರಾ? ನನಗೆ ನಾನೇ ಒಪ್ಪಿಸ್ಕೊಳಕ್ಕಾಗಲಿಲ್ಲ ಅಂದರೆ ಬೇರೆಯವ್ರ ಮನಸ್ಥಿತಿಗಳನ್ನು ಹೇಗೆ ಒಪ್ಪಿಸೋಕ್ಕಾಗೋದು, ಹೇಗೆ ಅರ್ಥ ಮಾಡ್ಕೊಳ್ಳೋದು? ಸೊ ಇಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದು ನಿಸರ್ಗದತ್ತವಾಗಿರುತ್ತೆ, ಇನ್ನೊಂದು ದೈವದತ್ತವಾಗಿರ್ತದೆ. ಕೆಲವೊಂದು ವಸ್ತುಗಳ ಮೂಲಕ, ಕೆಲವೊಂದು ಪದಾರ್ಥಗಳ ಮೂಲಕ, ಸಾಮಗ್ರಿಗಳ ಮೂಲಕ, ಕೆಲವೊಂದು ಧ್ಯಾನಕ್ರಿಯೆ, ಯೋಗ ಕ್ರಿಯೆಗಳ ಮೂಲಕ ಆ ಸಮಸ್ಯೆಗೆ ಪರಿಹಾರಗಳುಂಟು. ಅದಕ್ಕೊಂದು ಸಿಸ್ಟಮ್ ಪ್ರೋಸೆಸ್ ಇದೆ. ಆ ಪ್ರೋಸೆಸ್ಸಲ್ಲಿ ಮಾಡಿದ್ರೆ ಮಾತ್ರ ವಾಸಿಯಾಗುತ್ತೆ ಹೊರತು ಆ ಪ್ರೋಸೆಸ್ಸನ್ನು ಬಿಟ್ಟು ಇವ್ರು ಹೇಳೋ ರೀತಿಲಿ ಏನೋ ಓಂ ಚೂಂ ಬ್ರೀಮ್ ವಿಭೂತಿ ತಗೊಂಡು ಒಂದು ಸಲ ಊದ್ಬಿಟ್ಟು ಮೈಗೆಲ್ಲ ತಿಕ್ಬಿಟ್ರೆ ವಾಸಿ ಆಗ್ಬಿಡ್ತದೆ ಅಂತ ಅನ್ಕೊಂಡು ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಗೊತ್ತಿದ್ರೆ ನನ್ನ ಹತ್ರ ಬರೋವಂಥ ಅವಶ್ಯಕತೆ ಏನು? ಅವರೇ ಮನೇಲಿ ವಿಭೂತಿ ಹಚ್ಕೊಂಬಿಟ್ರೆ ಮುಗಿದೋಯ್ತು. ಸೊ ಮೊದಲು ಸಮಸ್ಯೆಯ ಗಾತ್ರಗಳನ್ನು ಕಂಡಿಡ್ಕೊಳ್ಳಿ, ಅದಾದಮೇಲೆ ಅದಕ್ಕೆ ಪರಿಹಾರಗಳು ಏನು ಎತ್ತ ಅಂತ ಪಾಪ ಕೆಲವ್ರಿಗೆ ಗೊತ್ತಿಲ್ಲ. ಇಲ್ಲಿ ಖರ್ಚು ವೆಚ್ಚಗಳು ಆ ಸಮಸ್ಯೆಯ ಗಾತ್ರದ ಮೇಲೆ ನಿರ್ಧಾರ ಆಗುತ್ತೆ. 1,000 ರೂಪಾಯಿಗೂ ಫೋನ್ ಸಿಗುತ್ತೆ, 1.5 ಲಕ್ಷ 2 ಲಕ್ಷಕ್ಕೂ ಫೋನ್ ಸಿಗುತ್ತೆ. 10,000 ರೂಪಾಯಿ ಹಿಡ್ಕೊಂಡು ಬಂದು ನನಗೆ ಐಫೋನ್ ಕೊಡಿ ಅಂದರೆ ಯಾರೂ ಕೊಡೋದಿಲ್ಲ. ಎಲ್ಲ ಕೆಟ್ಟೋಗಿರೋವು ಸೆಕೆಂಡ್ ಹ್ಯಾಂಡ್ಲು ಬೇಕಾದ್ರೆ ಸಿಗಬಹುದು. ಶೋರೂಮಲ್ಲಿ ಹೋಗಿ ನಿಮಗೆ 10,000 ರೂಪಾಯಿ ಕೊಡ್ತೀನಿ ಐಫೋನ್ ಕೊಡಿ ದಯವಿಟ್ಟು, ಬಡವ ನಾನು, ಹಾಗೆ ಹೀಗೆ ಅಂದರೆ ಏನು ಮಾಡಿದ್ರೂ ಸಿಗೋದಿಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಸಮಸ್ಯೆಯ ಗಾತ್ರ ನಾವು ಅಳೆಯೋದು ಹೇಗೆ ಅಂತಂದರೆ ದುಡ್ಡಿನ ಮೂಲಕ. ಸೊ ಅದು 1,000 ರೂಪಾಯಿ ಸಮಸ್ಯೆನ, 10,000 ಸಮಸ್ಯೆನ, 1 ಲಕ್ಷದ ಸಮಸ್ಯೆನ, 10 ಲಕ್ಷದ ಸಮಸ್ಯೆನ, 1 ಕೋಟಿ ಸಮಸ್ಯೆನ, 10 ಕೋಟಿ ಸಮಸ್ಯೆನ, 100 ಕೋಟಿ ಸಮಸ್ಯೆನ, 1000 ಕೋಟಿ ಸಮಸ್ಯೆನ, ಆ ಸಮಸ್ಯೆಗೆ ಒಂದು ಗಾತ್ರ ಅಂತ ಇರ್ತದೆ. ಅದನ್ನು ತೂಕ ಮಾಡೋಕ್ಕಾಗೋದಿಲ್ಲ, ಆದರೆ ಹಣದ ಮೂಲಕ ಅದನ್ನು ಅಳಿಬೋದು. ಈ ರೀತಿ ಸಮಸ್ಯೆ ಹಣದ ಮೂಲಕನೂ ಎಲ್ಲವೂ ಅಳೆಯೋಕ್ಕಾಗಲ್ಲ. ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಏನೋ ಅವನಿಗೆ ವಿಚಿತ್ರವಾದ ಕಾಯಿಲೆ, ಆ ಕಾಯಿಲೆಗೆ ಈಗ ಆಸ್ಪತ್ರೆಗೆ ಹೋದರೆ ಒಂದು 15 ಲಕ್ಷ ಖರ್ಚಾಗುತ್ತಪ್ಪ, ಆಪ್ರೇಷನ್ ಮಾಡಿದ್ರೆ ನೀನು ಉಳಿತೀಯ ಅಂತ ಹೇಳಿರ್ತಾರೆ. ಈಗ ಆ ಸಮಸ್ಯೆ 15 ಲಕ್ಷದ ಸಮಸ್ಯೆ. ಯಾರ್ದೋ ಕೋರ್ಟು ಕಚೇರಿ ಕೇಸಲ್ಲಿ ಕೇಸ್ ನಡೀತಾ ಇದೆ, ಒಂದು 3 ಕೋಟಿ ಬೆಲೆ ಬಾಳುವಂತಹ ಜಮೀನು, ಅದು ಈಗ ಸಮಸ್ಯೆಯಲ್ಲಿ ಸಿಗಾಕೊಂಡಿದೆ. ಆ 3 ಕೋಟಿಗೆ ಹೆಚ್ಚು ಕಡಿಮೆ ಇವನೊಂದು 50 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಆ 3 ಕೋಟಿ ಇವನಿಗೆ ಸಿಗ್ತದೆ. ಆ ಕೋರ್ಟು ಕಚೇರಿ ಏನೇನಿದೆಯೋ ಅದನ್ನೆಲ್ಲ ರಿಲೀಸ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಖರ್ಚಾಗಬೇಕು. ಅಷ್ಟು ಖರ್ಚು ಮಾಡಿದ್ರೆ ಮಾತ್ರ 3 ಕೋಟಿ ಸಿಗುತ್ತೆ. 50 ಲಕ್ಷ ಖರ್ಚು ಮಾಡಲಿಲ್ಲ ಅಂದರೆ ಸಿಗೋದಿಲ್ಲ. ಇವರು ಅದನ್ನು ಬರೀ 10,000 20,000 ಖರ್ಚು ಮಾಡಿಬಿಟ್ಟು ಆ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಅಂತ ನೋಡ್ತಾರೆ. ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಇಲ್ಲಿ ಎಲ್ಲದಕ್ಕೂ ಕೂಡ ಮನುಷ್ಯ ಬೆಲೆ ನಿರ್ಧಾರ ಮಾಡೋದಕ್ಕೆ ಸಾಧ್ಯವಿಲ್ಲ. ನಿಸರ್ಗ ಅದರ ಮೌಲ್ಯವನ್ನು ನಿರ್ಧರಿಸುತ್ತೆ. ಯಾರ್ಯಾರು ಎಷ್ಟೆಷ್ಟು ಖರ್ಚು ಮಾಡಿದ್ರೆ ಈ ಸಮಸ್ಯೆಯಿಂದ ಹೊರಗೆ ಬರ್ತಾರೆ ಅನ್ನೋದು. ಆದ್ದರಿಂದ ಮನಸ್ಸು ಹೇಗೆಲ್ಲ ಮರ್ಕಟದಂತೆ ಚಿತ್ರ ವಿಚಿತ್ರವಾಗಿ ಹಾಡ್ತಾ ಇರ್ತದೆ ಅನ್ನೋದಕ್ಕೆ ಒಂದು ಉದಾಹರಣೆ ಮೂಲಕ ಹೇಳಿದ್ದೀನಿ. ಇಂದಿನ ವಿಷಯ ಇದೇನೆ. ನಿಮಗೆ ಮುಕ್ತವಾಗಿ ಯಾವುದೇ ರೀತಿ ಪ್ರಶ್ನೆಗಳಿದ್ದರೂ ನನಗೆ ಕಾಮೆಂಟ್ ಮಾಡಿ ಅಥವಾ ವಾಟ್ಸಪ್ ನಂಬರ್ ವಾಯ್ಸ್ ಮೆಸೇಜ್ ಕಳಿಸಿ. ಖಂಡಿತವಾಗಲೂ ನೀವು ಕೇಳುವಂತಹ ಪ್ರಶ್ನೆಗಳಿಗೆ ನನ್ನ ಅನುಭವದ ಉತ್ತರಗಳನ್ನು ನೀಡ್ತೀನಿ. ಎಷ್ಟು ಸಾಧ್ಯವಾಗುತ್ತೋ ನೀವೆಲ್ಲ ಕೇಳೋ ಪ್ರಶ್ನೆಗಳಿಗೆ, ಕೆಲವರು ಸಿಲ್ಲಿ ಸಿಲ್ಲಿ ಸಣ್ಣ ಸಣ್ಣ ಪ್ರಶ್ನೆಗಳೆಲ್ಲ ಕೇಳ್ತಾರೆ, ಅವುಗಳಿಗೆಲ್ಲ ಹೇಳಲ್ಲ. ತೀರಾ ವೈಯಕ್ತಿಕವಾಗಿ ನನ್ನ ಬಗ್ಗೆ ಕೇಳ್ತಾರೆ, ಅದು ಹೇಳೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿರೋದ್ರಿಂದ ಏನೋ ಆಧ್ಯಾತ್ಮಿಕವಾಗಿರುವಂಥದ್ದು, ವೈಜ್ಞಾನಿಕವಾಗಿರುವಂಥದ್ದು, ಏನೋ ಮೂಢನಂಬಿಕೆಗಳ ಬಗ್ಗೆ, ಜೀವನದ ಬಗ್ಗೆ, ವ್ಯಾಪಾರದ ಬಗ್ಗೆ ಕೇಳಿದ್ರೆ ಹೇಳ್ಬೋದು. ಅದು ಬಿಟ್ಟು ತೀರಾ ವೈಯಕ್ತಿಕವಾಗಿರುವಂಥದ್ದೆಲ್ಲ ಕೇಳ್ತಾರೆ, ಸಣ್ಣ ಪುಟ್ಟ ಪ್ರಶ್ನೆಗಳು ಕೇಳ್ತಾರೆ, ತಲೆನೋವಿಗೆ ಏನು ಮಾಡಬೇಕು, ಹೊಟ್ಟೆ ನೋವಿಗೆ ಏನು ಮಾಡಬೇಕು ಅಂತ. ಆ ರೀತಿ ಪ್ರಶ್ನೆಗಳನ್ನೆಲ್ಲ ಅದು ಬೇಜಾನ್ ವಿಡಿಯೋಗಳಿದೆ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಸಮಥಿಂಗ್ ಆಧ್ಯಾತ್ಮಿಕಕ್ಕೆ ರಿಲೇಟೆಡು, ದೇಹ, ಮನಸ್ಸು, ಆತ್ಮ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಕೌಟುಂಬಿಕವಾಗಿರುವಂಥದ್ದು ಅಂದರೆ ಎಲ್ಲರಿಗೂ ಇರೋ ಸಮಸ್ಯೆಗಳು, ಸಾಮಾಜಿಕ ಪ್ರಶ್ನೆಗಳು ಬೇರೆ, ಕೌಟುಂಬಿಕ ಪ್ರಶ್ನೆ ಬೇರೆ, ವೈಯಕ್ತಿಕ ಪ್ರಶ್ನೆ ಬೇರೆ, ವ್ಯಾವಹಾರಿಕ ಪ್ರಶ್ನೆಗಳು ಬೇರೆ. ಇಂಡಿವಿಜುವಲ್ ಆಗಿ ನಿಮ್ಗೆ ಏನೇ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ ಆ ಸಮಸ್ಯೆಗೆ ಪರಿಹಾರ ಮಾರ್ಗದರ್ಶನ ಕೊಡ್ತೀನಿ. ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದಕ್ಕೆ ಕೆಲವೊಂದು ಡೌಟ್ಗಳಿರ್ತವೆ, ಆ ಡೌಟ್ಗಳನ್ನು ಕೇಳಿದ್ರೆ ಅದನ್ನು ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಎನಿವೆ, ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭ ದಿನ.